ನಮಸ್ತೆ ಗುರುಜಿ.
ನಮಸ್ಕಾರ.
ಒಂದು ಪ್ರಶ್ನೆ ಇತ್ತು, ಅದು ಜನರಲ್ ಆಗಿ ಕೇಳಬೇಕಿತ್ತು, ಎಲ್ಲರಿಗೂ ತಿಳಿಯೋ ಹಾಗೆ ಹೇಳ್ಕೊಡೋಕೆ.
ಹ್ಮ್ ಹ್ಮ್ ಹ್ಮ್
ಪ್ರೇತ ಬಾಧೆ ಒಂದು, ಅದು ಹೇಗೆ ನಡ್ಕೊಳುತ್ತೆ, ಹೇಗೆ ಬರುತ್ತೆ?
ಹ್ಮ್ ಹ್ಮ್
ಆಮೇಲೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನ ಸ್ವಲ್ಪ ಮನಸ್ಥಿತಿನೇ ಒಂಥರ ವಿಚಿತ್ರ ಆಗಿರುತ್ತೆ, ಹೈಪರ್ ಆಗ್ತಾರೆ, ಒಂಥರ ಅವ್ರ ಕಂಟ್ರೋಲ್ಗೆ ಸಿಗದೆ ಇಲ್ಲ.
ಹ್ಮ್ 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 ಹೌದು.
ಇದೆಲ್ಲ ಹೇಗೆ, ಯಾಕೆ ಅನ್ನೋ ಒಂದು ಮಾಹಿತಿ ತಿಳಿಸ್ಕೊಡ್ಬೇಕಾಗಿದೆ.
ಹ್ಮ್ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ, ಪ್ರೇತ ಬಾಧೆ ಅಂತಕ್ಕಂಥದ್ದು. ಏನಪ್ಪ ಇದು ಪ್ರೇತ ಬಾಧೆ? ಪ್ರೇತ ಅಂದ್ರೆ ಏನು? ಮನುಷ್ಯನ ದೇಹ ನಿಂತು ಹೋದ ಮೇಲೆ ಅದರಿಂದ ಹೊರಗಡೆ ಬರುವಂತಹ ಆತ್ಮವೇ ಪ್ರೇತಾತ್ಮ. ಆ ಪ್ರೇತಾತ್ಮ ಜಾಸ್ತಿ ಕಿರುಕುಳ ಕೊಟ್ಟಾಗ ಭೂತ, ಪಿಶಾಚಿ, ಬೇರೆ ಬೇರೆ ಹೆಸರುಗಳಿಂದ ನಾವು ಕರಿತೀವಿ. ಆತ್ಮಗಳು ಯಾಕೆ ಕಾಟ ಕೊಡ್ತವೆ? ನಿಜವಾಗ್ಲೂ ಮನುಷ್ಯನ ಮೇಲೆ ಈ ಥರ ಆತ್ಮಗಳ ಒಂದು ಕಾಟ ಇರುತ್ತಾ ಅಂತಕ್ಕಂಥದ್ದು ಪ್ರಶ್ನೆ. ನೋಡಿ, ಎಷ್ಟೋ ಪುರಾಣಗಳಲ್ಲಿ ಪ್ರೇತಾತ್ಮಗಳ ಒಂದು ಪರಿಚಯ ಇದೆ, ಇಲ್ಲ ಅಂತ ಹೇಳಕ್ ಬರಲ್ಲ. ನೋಡಿ, ನೀವು ಹೇಳ್ತೀರಾ ಯತಿಗಳು ಗುರು ರಾಘವೇಂದ್ರ ಸ್ವಾಮಿಗಳು, ಅವರಿಗೆ ಅವರ ಹೆಂಡತಿ ಆತ್ಮ ತೃಪ್ತಿ ಆಗದೇನೆ ಅವರು ಸನ್ಯಾಸತ್ವದಲ್ಲಿ ಇರಬೇಕಾದ್ರೆ ಬಂದು ನನಗೆ ಯಾಕೆ ಈ ಥರ ನೀವು ಮೋಸ ಮಾಡಿದ್ರಿ ಅಂತ ಕೇಳುತ್ತೆ ಪ್ರೇತಾತ್ಮ. ಮತ್ತೆ ನನಗೆ ಮೋಕ್ಷ ಕೊಡಿ ಅಂತ ಹೇಳಿ ಕೇಳುತ್ತೆ. ಅವಾಗ ರಾಯರು ಮೋಕ್ಷವನ್ನು ಕೊಡ್ತಾರೆ. ನಿಜವಾಗ್ಲೂ ಪ್ರೇತಾತ್ಮ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇದೆ. ಅದು ಯಾಕೆ ಒಂದು ಕೊಡುತ್ತೆ ಅಂತ ಹೇಳಿದ್ರೆ, ನೋಡಿ, ಪ್ರೇತಾತ್ಮಕ್ಕೆ ಯಾವಾಗ ಆಯಸ್ಸು ಸಂಪೂರ್ಣವಾಗಿ ಆಗೋದಿಲ್ವೋ, ಸಂಪೂರ್ಣವಾಗಿರ್ತಕ್ಕಂಥ ಒಂದು ಆಯಸ್ಸಿನ ಒಂದು ಏನಿದೆ ಅದು ನಡೆಯೋದಿಲ್ವೋ, ಮಧ್ಯದಲ್ಲೇ ಅರ್ಧ ಆಯಸ್ಸಿಗೆ ಹೋಗುವಂಥದ್ದು, ಮತ್ತೆ ಇನ್ನೂ ಬಹಳಷ್ಟು ವಿಚಾರಗಳಿದೆ. ಯಾವ ರೀತಿಯಲ್ಲಿ ಮುಗಿಯುತ್ತೆ ಈ ಆಯಸ್ಸು? ಯಾರೋ ಒಬ್ಬರು ಸ್ಪೀಡಾಗಿ ಈಗ ನೋಡ್ತಾ ಇರ್ತೀರ, ವೀಲಿಂಗ್ ಮಾಡೋದು, ಬೈಕ್ಗಳಲ್ಲಿ ಹೋಗೋದು, ಇವೆಲ್ಲ. ಅವಾಗ ಹೋಗ್ತಾ ಇರ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿಬಿಡುತ್ತೆ, ಅಲ್ಲೇ ಅವನಿಗೆ ತೀರೋಗ್ತಾನೆ. ಅಥವಾ ಯಾವುದಾದ್ರೂ ಈ ಪ್ರೇಮ ಪ್ರಕರಣಗಳು ಅಥವಾ ಯಾವುದಾದ್ರು ಇದ್ದಾಗ ಅದರಿಂದ ಸುಸೈಡ್ ಮಾಡ್ಕೊಳ್ಳುವಂಥದ್ದು, ಬಾವಿಗೆ ಬೀಳೋದು. ಮುಂಚೆ ಹಳ್ಳಿಗಳ ಕಡೆ ಎಲ್ಲ ಬಾವಿ ಬೀಳೋದೇ ತುಂಬ ದೊಡ್ಡ ವಿಚಾರ ಆಗಿತ್ತು. ಮತ್ತು ಈ ಸುಸೈಡ್, ನೇಣು ಹಾಕ್ಕೊಳ್ಳೋದು ಇಂಥದ್ದೆಲ್ಲ ಇರುತ್ತೆ. ಅದಲ್ಲದೆ ನಾವು ಒಂದು ಮನೆಯೆಲ್ಲ ನೋಡಿದಾಗೆ ದೊಡ್ಡ ದೊಡ್ಡ ಚಲನಚಿತ್ರ ನಟರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿರೋದು ಇವೆಲ್ಲ ನೋಡಿದ್ವಿ. ಯಾವಾಗ ಆ ಒಂದು ಆತ್ಮಗಳಿಗೆ ಸರಿಯಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಆಯಸ್ಸು ಸಂಪೂರ್ಣವಾಗೋದಿಲ್ವೋ ಅವಾಗ ಪ್ರೇತಗಳಾಗ್ತವೆ. ಆ ಪ್ರೇತಗಳಾದಾಗ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮನ್ನು ಅಬ್ಸರ್ವ್ ಮಾಡುತ್ತೆ, ಅಂದರೆ ಆ ಕುಟುಂಬದವ್ರನ್ನ ಅಬ್ಸರ್ವ್ ಮಾಡುತ್ತೆ.
ಈ ಕುಟುಂಬದವರಿಗೆ ಇರಬೇಕಾದ್ರೆ ಕಾರ್ ಬೇಕು, ಬಿಲ್ಡಿಂಗ್ ಬೇಕು, ಮನೆ ಬೇಕು, ಊಟ ಬೇಕು, ಬಟ್ಟೆ ಬೇಕು, ಪ್ರತಿಯೊಂದು ಬೇಕು. ಆದರೆ ಪ್ರೇತಗಳಿಗೇನು ಬೇಡವಾ? ಅವಾಗ ಅವು ಏನು ಮಾಡ್ತವೆ ಅಂದರೆ ತುಂಬ ಹಿಂಸೆ ಪಡ್ತವೆ. ತುಂಬ ಸೂಕ್ಷ್ಮವಾಗಿ ತನ್ನ ಪ್ರಿಯವಾಗಿ ತನಗೆ ಯಾರು ತುಂಬ ಇಷ್ಟ ಇದ್ದಾರೋ ಅವ್ರ ಮೇಲೆ ಬಂದು ತುಂಬ ಹಿಂಸೆ ಕೊಡುವಂಥದ್ದು, ಮತ್ತೆ ಆ ಒಂದು ದೇಹ ಏನಿದೆ ಅದ್ರ ಮುಖಾಂತರ ಕೇಳುವಂಥದ್ದು, ನನ್ಗೆ ಇಂಥದ್ದು ಬೇಕು ಅಂತ ಡಿಮ್ಯಾಂಡ್ ಮಾಡುವಂಥದ್ದು, ಇಂಥದ್ದೆಲ್ಲ ಆಗುವಂಥದ್ದು ಒಂದು ಹಂತ. ಎರಡನೇದಾಗಿ ಏನಪ್ಪ ಅಂದರೆ, ತಂದೆ ತಾಯಿ ಯಾರೂ ಇರಲ್ಲ, ಎಲ್ಲೋ ಅಕ್ಕನೋ ಚಿಕ್ಕಪ್ಪನೋ ದೊಡ್ಡಪ್ಪನೋ ಮನೇಲಿ ಬೆಳೀತಾ ಇರ್ತಾರೆ, ಹಾಗೆ ಸುಸೈಡ್ ಆಗೋಗುತ್ತೆ ಅಥವಾ ಏನೋ ಒಂದು ರೀತಿಯಲ್ಲಿ ಹೋಗ್ಬಿಡುತ್ತೆ ಜೀವ. ಹೋದಾಗ ಆ ಆತ್ಮಗಳಿದೆಯಲ್ಲ, ಆತ್ಮಗಳು ಹುಡುಕ್ತಾ ಇರುತ್ತೆ. ಯಾರಾದರೂ ಆ ಆತ್ಮಕ್ಕೆ ಸರಿ ಅನ್ಸ್ತಕ್ಕಂಥ ಯಾವುದಾದ್ರೂ ಬೇರೆ ದೇಹಗಳು ಸಿಕ್ಕಿದಾಗ ಅದು ಹೋಗಿ ಹಿಡಿದು ಬಿಡೋದು, ಅಲ್ಲಿ ಹಿಂಸೆಗಳು ಸ್ಟಾರ್ಟ್ ಆಗೋದು. ಇಹೈ ಪರೈ ಅಂತೀವಿ. ಇಹೈ ಅಂದರೆ ನಮ್ಮ ಕುಟುಂಬದಲ್ಲಿರ್ತಕ್ಕಂಥದ್ದು, ಪರೈ ಅಂದರೆ ಕುಟುಂಬ ಬಿಟ್ಟು ಬೇರೆ ಕಡೆ ಇರ್ತಕ್ಕಂಥ ಆತ್ಮಗಳು. ಇವೆರಡೂ ಕೂಡ ತುಂಬ ಹಿಂಸೆಗಳು ಕೊಡ್ತವೆ. ನಿಮ್ಮ ಎರಡನೇ ಕ್ವಶನ್ ಏನು ಅಂದರೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೇ ಯಾಕೆ ಜಾಸ್ತಿ ಅಂತ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಯಾಕೆ ಜಾಸ್ತಿ ಅಂದರೆ, ಹುಣ್ಣಿಮೆ ಅಂತಕ್ಕಂಥದ್ದು ನೋಡಿ, ಚಂದ್ರಮ ಮನಸೋಜ್ಜಾತಃ ಅಂತ ಹೇಳಿದ್ದಾರೆ. ಚಂದ್ರಮ ಮನಸೋಜ್ಜಾತಃ ಅಂದರೆ ಮನಸ್ಸು ಅಂತಕ್ಕಂಥದ್ದು ಚಂದ್ರನ ಒಂದು ರೀತಿಯಲ್ಲಿ ಇರುತ್ತೆ. ಚಂದ್ರ ಯಾವ ರೀತಿಯಲ್ಲಿ ದಿನದಿಂದ ದಿನಕ್ಕೆ ಅವನು ಪರಿಭ್ರಮಣ ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತಾನೋ ಅದೇ ತರ ಮನಸ್ಸು ಕೂಡ ತುಂಬಾ ಚಂಚಲವಾಗಿ ಮುಂದೆ ಹೋಗ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಆ ಒಂದು ಆತ್ಮಗಳ ವಿಚಾರದಲ್ಲಿ ಪೂರ್ಣವಾಗಿರ್ತಕ್ಕಂಥ ಒಂದು ದಿನ ಯಾವಾಗ ಬರುತ್ತೋ, ಪೂರ್ಣವಾಗಿರೋದನ್ನ ಎರಡೇ ದಿವಸ ಬರೋದು, ಒಂದು ಹುಣ್ಣಿಮೆ ಅಥವಾ ಅಮಾವಾಸ್ಯೆ. ಆ ಥರ ಬಂದಾಗ ಅಲ್ಲಿ ಆ ನೆಗೆಟಿವ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಮಾಂತ್ರಿಕರ ಕೆಲಸ ಇರ್ಬೋದು. ಮಾಂತ್ರಿಕರ ಕೆಲಸ ಏನಪ್ಪಾ ಅಂದ್ರೆ ಈ ಥರ ಆತ್ಮಗಳನ್ನ ಬಂಧಿಸಿ ಬೇರೆಯವರಿಗೆ ತೊಂದರೆ ಕೊಡುವುದಕ್ಕೆ ಬಳಸುವಂಥದ್ದು. ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ಮಾಂತ್ರಿಕ ವಿದ್ಯೆ, ಬ್ಲ್ಯಾಕ್ ಮ್ಯಾಜಿಕ್ ಮುಖಾಂತರ ಕಲಿಸುವಂಥದ್ದು, ಇಂಥದ್ದೆಲ್ಲ ಮಾಡುವಂತಹ ಒಂದು ಕುಚೇಷ್ಟೆಗಳು ಮಾಂತ್ರಿಕರಲ್ಲಿರುತ್ತೆ. ಅದಕ್ಕೆ ಹೇಳೋದು, ಭೂತ ವೈದ್ಯದಲ್ಲಿ ಸರಿಯಾದ ಭೂತ ವೈದ್ಯರು ಇವೆಲ್ಲ ಮಾಡಲ್ಲ. ಸೊ ಅರ್ಧಂಬರ್ಧ ಕಲಿತು ಅವರು ಏನೋ ಒಂದು ತೊಂದರೆ ಕೊಡೋ ಉದ್ದೇಶದಿಂದ ಮಾಡ್ತಾರೆ ನೋಡಿ, ಅವರು ಈ ಥರದ್ದೆಲ್ಲ ಕೆಲಸಗಳನ್ನ ಮಾಡಿಬಿಡ್ತಾರೆ. ಅವಾಗ ಬಹಳಷ್ಟು ತೊಂದರೆಗಳಾಗುತ್ತೆ ಅಂತಕ್ಕಂಥ ವಿಚಾರವನ್ನ ನಾವು ನೋಡ್ಬೋದು. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನು ಮುಖ್ಯವಾಗಿ ಅಂತ ಹೇಳಿದ್ರೆ, ಈ ಅಮಾವಾಸ್ಯೆಯಲ್ಲಿ ಏನಾಗ್ಬಿಡುತ್ತೆ, ಯಾರಾದರೂ ಅಮಾವಾಸ್ಯೆಗೆ ಒಂದು 2-3 ದಿನ ಹಿಂದೆ ಮುಂದೆ ತೀರೋದಾಗ ಅವರ ಆತ್ಮಗಳಿಗೆ ಸಂತೃಪ್ತಿ ಅಂತಕ್ಕಂಥದ್ದು ಇರೋದಿಲ್ಲ. ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ವೇದಗಳಲ್ಲಿ ಹೇಳಿರೋಂಗೆ 27 ನಕ್ಷತ್ರಗಳು, ಅದರಲ್ಲಿ ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ 6 ನಕ್ಷತ್ರಗಳು. ಅದರಲ್ಲಿ ಮೊದಲನೇ 3 ನಕ್ಷತ್ರ, ಆಮೇಲೆ 3 ನಕ್ಷತ್ರ. ಮೊದಲನೇ 3 ನಕ್ಷತ್ರ ಏನಾದರೂ ಆ ನಕ್ಷತ್ರಗಳಲ್ಲಿ ಶ್ರವಣ, ಧನಿಷ್ಠ ನಕ್ಷತ್ರಗಳಲ್ಲಿ, ಶತಭಿಷ ನಕ್ಷತ್ರಗಳಲ್ಲಿ ಹೋದಾಗ 3 ತಿಂಗಳು ಮನೆ ಬಿಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ 3 ತಿಂಗಳು ಕೂಡ ಆ ಮನೆಯಲ್ಲಿ ದುರ್ಘಟನೆಗಳು ನಡೆಯುತ್ತೆ. ಯಾರಾದ್ರೂ ನೋಡಿ, ಇದನ್ನೆಲ್ಲ ಯಾರು ಹೇಳಲೇ ಇಲ್ಲ ಇಲ್ಲಿ ತನಕ. ದುರ್ಘಟನೆಗಳು ನಡೆಯುತ್ತೆ ಅನ್ನೋಗೋಸ್ಕರ ಮನೆ ಬಿಡಬೇಕು, ಮನೆಯಲ್ಲಿ ಲಾಕ್ ಮಾಡಿಬಿಡಿ ಅಂತಕ್ಕಂಥದ್ದು. ಸೊ ಎರಡನೇ ಒಂದು ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ನಕ್ಷತ್ರಗಳಲ್ಲಿ ಹೋದಾಗ 6 ತಿಂಗಳು, ಯಾಕಂದ್ರೆ ಅದ್ರ ಪ್ರಭಾವ ಇನ್ನೂ ಜೋರಾಗಿರುತ್ತೆ, ಆತ್ಮದ ಪ್ರಭಾವ. ಹಂಗಾಗಿ 6 ತಿಂಗಳು ಮನೆ ಬಿಡಬೇಕು ಅಂತ. ಈ 3 ತಿಂಗಳು 6 ತಿಂಗಳು ಮನೆ ಬಿಟ್ಟಾಗ ಏನಾಗುತ್ತೆ, ಅದ್ರ ಒಂದು ಪ್ರಕೋಪ ತುಂಬಾ ಕಡಿಮೆ ಆಗ್ಬಿಡುತ್ತೆ. ಅವಾಗ 6 ತಿಂಗಳು ಅಷ್ಟೊತ್ತಿಗೆ ಎಲ್ಲವೂ ನಾರ್ಮಲ್ ಆಗಿ ಅಲ್ಲಿ ಒಂದು ಅದಕ್ಕೊಂದು ಹೊರಗಡೆ ಎಲ್ಲೋ ಒಂದು ಕಡೆ ಉಚ್ಚಾಟನೆ ಆಗ್ಬಿಡುತ್ತೆ. ನಾವು ಅದಕ್ಕೆ ಒಂದು ಪೂಜೆ ಪುನಸ್ಕಾರಗಳು ಎಲ್ಲ ಮಾಡ್ಬಿಡ್ತೀವಿ, ಆವಾಗ ಅದು ಶಾಂತಿ ತಗೊಳುತ್ತೆ. ಹಿಂಗೆ ಕರೆಕ್ಟಾಗಿ ಅದನ್ನ ಪಾಲನೆ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಚಾರ. ಆತ್ಮಗಳ ವಿಚಾರವನ್ನು ನಾವು ಮಾತಾಡ್ಬೇಕಾದ್ರೆ 3 ಥರ ಆತ್ಮಗಳು: ದೇವಾತ್ಮ, ಪ್ರೇತಾತ್ಮ, ಭೂತಾತ್ಮ. ಈ ದೇವಾತ್ಮ ಬಂದ್ಬಿಟ್ಟು ದೊಡ್ಡ ದೊಡ್ಡ ಮಹಾ ಮಹಾ ನಟರ, ಮಹಾ ಮಹಾ ಸಂಗೀತಕರ್ತರ, ಮಹಾ ಮಹಾ ನಾಯಕರ ಆತ್ಮಗಳು. ಇವು ಯಾರಿಗೂ ಏನೂ ತೊಂದರೆ ಕೊಡಲ್ಲ. ಇವಕ್ಕೆ ಎಷ್ಟೇ ಬೇಕು ಅಂದ್ರೂ ಕೂಡ ಅದರ ಪಾಡಿಗೆ ಅದು ಒಂದು ಧ್ಯಾನಮಗ್ನನಾಗಿ ಹೋಗ್ಬಿಡುತ್ತೆ. ಆ ಅಂತ ಆತ್ಮಗಳು ಯಾರಿಗೂ ತೊಂದರೆ ಕೊಡಕ್ ಬರೋದಿಲ್ಲ. ಅದೇ ಈ ಪ್ರೇತಾತ್ಮಗಳು ಏನು ಅಂದ್ರೆ ಸಣ್ಣ ಸಣ್ಣ ಹುಡುಗರು ಪಾಪ ತುಂಬಾ ಆಸೆ ಇಟ್ಕೊಂಡಿರೋರು ಇವು. ಭೂತಾತ್ಮ ಅಂದ್ರೆ ಏನು ಅಂದ್ರೆ ತುಂಬಾ ಯಾರಾದ್ರೂ ಹಿಂಸೆ ಕೊಟ್ಟು ಕೊಂದಿರೋದು ಅಥವಾ ತುಂಬಾ ಜನಗಳಿಗೆ ಮೋಸ ಮಾಡಿರ್ತಕ್ಕಂಥ ಆತ್ಮಗಳು, ಇವೆಲ್ಲ ಭೂತಾತ್ಮ. ಇವೆಲ್ಲ ತುಂಬಾ ತೊಂದರೆಯನ್ನು ಕೊಡ್ತಕ್ಕಂಥದ್ದು ವಿಚಾರ ನಾವು ನೋಡ್ತೀವಿ. ಇದು ಗರುಡ ಪುರಾಣದಲ್ಲೂ ಕೂಡ ಈ ಒಂದು ಆತ್ಮಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇಕಾದಷ್ಟು ವಿಚಾರಗಳಿದೆ. ಈ ಒಂದು ವಿಚಾರವನ್ನು ಮಾತಾಡ್ಬೇಕಾದ್ರೆ ಯಾವಾಗಲೂ ಕೂಡ ನಾವು ಅಬ್ಸರ್ವ್ ಮಾಡುವಂಥದ್ದು ಏನಪ್ಪಾ ಅಂದ್ರೆ, ನಮ್ಮ ಒಂದು ನಿಯಮದಲ್ಲಿ ಏನು ಅದು ಇರುತ್ತೋ ಅದಕ್ಕೆ ಶಾಂತಿ ಪರಿಹಾರಗಳು ಅದನ್ನ ಕರೆಕ್ಟಾಗಿ ಮಾಡಿಸ್ಕೊಳ್ಳುವಂಥದ್ದು ಒಂದು. ನೋಡಿ, ಇದರಲ್ಲಿ ಏನಿರುತ್ತೆ, ಮೊದಲನೇದಾಗಿ ತ್ರಿಪಿಂಡೀಕರಣ ಶ್ರಾದ್ದ ಅಂತ ಇರುತ್ತೆ. ಅದನ್ನ ಕರೆಕ್ಟಾಗಿ 3 ಪಿಂಡಗಳನ್ನ ಇಟ್ಟು ಮಾಡುವಂಥ ಶ್ರಾದ್ದ ಅದೊಂದಾಗತ್ತೆ. ತಿಲಹೋಮ, ಎಳ್ಳಲ್ಲಿ ಮಾಡುವಂಥ ಹೋಮಗಳು. ಮೋಕ್ಷ ನಾರಾಯಣ ಬಲಿ, ಮೋಕ್ಷ ನಾರಾಯಣ ಬಲಿ, ಆ ಒಂದು ಏನು ಈ ಥರ ಹೋಗಿರುತ್ತೋ, ದುರ್ಮರಣ ಆಗಿರುತ್ತೋ ಅವ್ರಿಗೆ ಮಾತ್ರ ಮೋಕ್ಷ ನಾರಾಯಣ ಬಲಿ ಅಂತೇಳಿ ಮಾಡ್ತಾರೆ. ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದು 70% ಅಷ್ಟು ಈ ತೊಂದರೆಗಳು ಇರಲ್ಲ, ಈ ಆತ್ಮಗಳ ತೊಂದರೆ ಇರಲ್ಲ. 30% ಮತ್ತೆ ಏನಕ್ಕೆ ಪೆಂಡಿಂಗ್ ಅಂತ ಹೇಳಿದ್ರೆ, ಆ 30% ನೀವು ಏನು ಮಾಡಬೇಕು, ದೇವರ ಕಾರ್ಯದಲ್ಲಿ ಮತ್ತೆ ಒಳ್ಳೆಯ ಒಂದು ಪೂಜೆ ಪುನಸ್ಕಾರಗಳಲ್ಲಿದ್ದಾಗ ಈ ಆತ್ಮಗಳು ಹಾಗೇ ಕಂಟ್ರೋಲ್ ಆಗಿ ನಿಮ್ಮನ್ನು ಬಿಟ್ಟು ಹೋಗಿ ಒಳ್ಳೆಯ ಅನುಕೂಲ ಮಾಡಿಕೊಡುತ್ತೆ ಅಂತಕ್ಕಂಥ ವಿಚಾರ. ಇನ್ನೊಂದಷ್ಟು ವಿಚಾರಗಳು ಬೇಕಾದ್ರೆ ನಾವು ಮುಂದಿನ ಎಪಿಸೋಡಲ್ಲಿ ಮಾತಾಡೋಣ. ನಮಸ್ಕಾರ.